ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್.
ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ನಾನು ನಿಮಗೆ ಚಿಕ್ಕ ಒಂದು ಪ್ರಿಡಿಕ್ಷನ್ ಅನ್ನು ತಂದಿದ್ದೇನೆ. ನಿಮ್ಮ ಒಂದು ಭವಿಷ್ಯದಲ್ಲಿ, ನಿಮ್ಮ ಜೀವನದಲ್ಲಿ ಯಾವ ರೀತಿಯಾದ ಒಂದು ಬದಲಾವಣೆಗಳು ಆಗುತ್ತೆ ಅಂದರೆ ಹತ್ತಿರದ ಒಂದು ಭವಿಷ್ಯ, ಅಂದರೆ ಕೆಲವೊಂದು ದಿನಗಳಲ್ಲಿ ಅಥವಾ ಕೆಲವೊಂದು ತಿಂಗಳುಗಳಲ್ಲಿ ಆಗುವಂತಹ ದೊಡ್ಡ ಬದಲಾವಣೆಗಳು ಏನು ನಾನು ಇವತ್ತು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ. ಗೆಳೆಯರೆ, ಮೊದಲನೇದಾಗಿ ಇದರಲ್ಲಿ ಒಂದು ನಂಬರನ್ನು ನೀವು ಯಾವ ರೀತಿ ಆಯ್ಕೆ ಮಾಡಬೇಕು ಅನ್ನೋ ಒಂದು ವಿಷಯಕ್ಕೆ ಬಂದರೆ, ವಿಶೇಷವಾಗಿ ಈ ಒಂದು ಇಮೇಜಲ್ಲಿ ನೀವು ನೋಡ್ತಿರ್ತೀರ, ಮೂರು ನಂಬರ್ಗಳಿದೆ, ನಂಬರ್ ಕೆಳಗಡೆ ಒಂದು ಹಾರ್ಟ್ಗಳಿದೆ. ಇದರಲ್ಲಿ ಒಂದು ನಂಬರ್ ಅಥವಾ ಒಂದು ಹಾರ್ಟನ್ನು ನೀವು ಆಯ್ಕೆಯನ್ನು ಮಾಡಬೇಕಾಗತ್ತೆ. ಯಾವ ರೀತಿ ಅಂದರೆ ವಿಶೇಷವಾಗಿ ನೀವು ಕಣ್ಮುಚ್ಕೊಂಡು ನಿಮ್ಮ ಒಂದು ಇಷ್ಟ ದೇವರ ಒಂದು ಇಷ್ಟವಾದಂತಹ ಯಾವುದಾದ್ರು ಒಂದು ಮಂತ್ರವನ್ನು ನೀವು ನೆನೆಸ್ಕೊಬೇಕಾಗತ್ತೆ, ಅಥವಾ ಮನಸ್ಸಲ್ಲಿ ನೆನೆಸ್ಕೊಂಡು ನೀವು ಕಣ್ ತೆರೆದು ನೋಡಿದಾಗ ನಿಮಗೆ ಯಾವ ಒಂದು ಹಾರ್ಟ್ ಅನ್ನೋದು ನಿಮಗೆ ತುಂಬ ಆಕರ್ಷಿತವಾಗಿ ಕಾಣ್ತಿರುತ್ತೆ. ಈ ಒಂದು ಯೆಲ್ಲೋ ಕಲರ್ ಇದೆ, ಗ್ರೀನ್ ಕಲರ್ ಇದೆ, ಹಾಗೆ ರೆಡ್ ಕಲರ್ ಇದೆ. ಯಾವೊಂದು ಹಾರ್ಟ್ ಅಥವಾ ಯಾವೊಂದು ನಂಬರ್ ನಿಮಗೆ ಹೆಚ್ಚು ಆಕರ್ಷಿತವಾಗಿ ಕಾಣ್ತಿರುತ್ತೋ ಆ ಒಂದು ನಂಬರ್ನ ನೀವು ಸೆಲೆಕ್ಟ್ ಮಾಡಿ ಇಟ್ಕೊಬೇಕಾಗತ್ತೆ. ಅದರ ಪ್ರಕಾರ ನಾನು ನಿಮಗೆ ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಹತ್ತಿರದ ಒಂದು ಭವಿಷ್ಯದಲ್ಲಿ ಆಗುವಂತಹ ಒಂದು ದೊಡ್ಡ ಬದಲಾವಣೆಗಳು ಏನು ಅನ್ನೋದು ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದಾಗಿ ನೀವು ನಂಬರ್ ಒನ್ನಲ್ಲಿ ಇರುವಂತಹ ಒಂದು ಹಾರ್ಟನ್ನು ನೀವು ಆಯ್ಕೆ ಮಾಡಿದರೆ, ಅಂದರೆ ಯೆಲ್ಲೋ ಕಲರ್ ಹಾರ್ಟ್ ಇದೆ ಇಲ್ಲಿ, ಅದನ್ನು ನೀವು ವಿಶೇಷವಾಗಿ ನೀವು ಆಯ್ಕೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಈ ಒಂದು ಬರುವಂಥ ದಿನಗಳು, ಇವಾಗ ಫೆಬ್ರವರಿ ನಡೀತದೆ, ಈ ಒಂದು ಮಾರ್ಚ್ ತಿಂಗಳು ಅಥವಾ ಮಾರ್ಚ್ ಆಗಿಲ್ಲ ಅಂದರೆ ಏಪ್ರಿಲ್ ತಿಂಗಳು, ಈ ಒಂದು ಎರಡು ತಿಂಗಳಲ್ಲಿ ಅಂದರೆ ಇನ್ನು ಬರುವಂಥ ಕೆಲವೊಂದು ತಿಂಗಳ ತಿಂಗಳುಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಬಹಳಷ್ಟು ದೊಡ್ಡ ಒಂದು ಬದಲಾವಣೆಗಳು ಆಗುತ್ತೆ ಅಂತ ಹೇಳ್ಬೋದು. ಅದು ಕರಿಯರ್ ರಿಲೇಟೆಡ್. ಕರಿಯರ್ ರಿಲೇಟೆಡ್ ಅಂದರೆ ನೀವು ಕೆಲಸ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಒಂದು ಕೆಲಸದಲ್ಲಿ ಒಂದು ಬದಲಾವಣೆಗಳಾಗೋದು, ಅಥವಾ ನೀವೇನಾದರೂ ವ್ಯಾಪಾರ ವ್ಯವಹಾರ ಮಾಡ್ತಿದ್ದೀರಾ ಅಂದರೆ ನಿಮ್ಮ ವ್ಯಾಪಾರ ವ್ಯವ ವ್ಯವಹಾರದಲ್ಲಿ ಏನೋ ಒಂದು ಪುಟ್ಟ ಬದಲಾವಣೆಗಳಾಗೋದು. ಈ ಆ ಒಂದು ಬದಲಾವಣೆಗಳು ಯಾವ ರೀತಿ ಆಗುತ್ತೆ ಅಂದರೆ ಸಡನ್ನಾಗಿ ಆಗುತ್ತೆ, ಏನೋ ಒಂದು ಆಗುತ್ತೆ, ಚಿಕ್ಕ ಪುಟ್ಟ ಒಂದು ಏನೋ ಒಂದು ಸುದ್ದಿ ಆಗುತ್ತೆ, ಏನೋ ಒಂದು ವಿಷಯ ಆಗುತ್ತೆ, ಏನೋ ಒಂದು ಘಟನೆಗಳು ನಡೆಯುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ಬೆನಿಫಿಟ್ ಅನ್ನೋದು ನಿಮಗಾಗತ್ತೆ. ಬೇರೆಯವರ ತಪ್ಪಿಂದ ಆಗಲಿ ಅಥವಾ ಏನೋ ಒಂದು, ಇವಾಗ ಯಾವುದೋ ಒಂದು ಆಫೀಸಲ್ಲಿದ್ದೀರಾ, ಯಾವುದೋ ಒಂದು ಟೆಕ್ಕಲ್ಲಿದ್ದೀರಾ, ಟೆಕ್ ಆಫೀಸಲ್ಲಿದ್ದೀರಾ ಅಂತ ಅಂದ್ಕೊಳ್ಳಿ, ಏನೋ ಒಂದು ಇನೋ ಇನೋವೇಷನ್ ಆಯಿತು ಟೆಕ್ಕಲ್ಲಿ. ಟೆಕ್ ಟೆಕ್ ಅಂದರೆ ನಿಮಗೆ ಗೊತ್ತಿರ್ಬೋದು ತುಂಬ ಜನಕ್ಕೆ, ಯಾರಾದರೂ ವೀಡಿಯೋದವ್ರು ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಟೆಕ್ನಿಕಲ್ ಫೀಲ್ಡಲ್ಲಿ ಚೇಂಜಸ್ಗಳು ತುಂಬ ಆಗ್ತಾ ಇರುತ್ತೆ, ಅದು ಇದು ಅಂತ ಅಪ್ಡೇಟ್ಸ್ಗಳೇನಾದ್ರು ಬರ್ತಾ ಇರುತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಏನೇನೋ ತುಂಬ ಅಪ್ಡೇಟ್ಸ್ಗಳನ್ನೋದು ಬರ್ತಾ ಇರುತ್ತೆ. ಅದೇ ರೀತಿ ಏನೋ ಒಂದು ಇನೋವೇಷನ್ ಅಥವಾ ಏನೋ ಒಂದು ಅಪ್ಡೇಟ್ಸ್ ಅನ್ನೋದು ಬರುತ್ತೆ. ಅದರಿಂದ ನಿಮ್ಮ ಒಂದು ಕೆಲಸದಲ್ಲಿ ಏನೋ ಒಂದು ಏನಂತಾರೆ ಒಳ್ಳೆಯದಾಗೋದಾಗಲಿ ಅಥವಾ ನಿಮಗೆ ಕೆಲಸದಲ್ಲಿ ಪ್ರಮೋಷನ್ ಸಿಗುವಂಥ ಒಂದು ಚಾನ್ಸಸ್ಗಳಾಗಲಿ ಇಂತಹ ಸಾಕಷ್ಟು ಸಾಧ್ಯತೆಗಳಿರುತ್ತೆ. ಇನ್ನು ವ್ಯಾಪಾರಿಗಳಿಗೂ ಅಷ್ಟೇ, ಏನೋ ಒಂದು ಬದಲಾವಣೆಗಳು ತಮ್ಮ ಒಂದು ಏರಿಯಾದಲ್ಲಿ ಏನೋ ಒಂದು ಬದಲಾವಣೆಗಳಾಗೋದು ಅಥವಾ ಏನೋ ಇವರ ಒಂದು ಏನಂತಾರೆ ಅಂಗಡಿ ಅನ್ನೋದು ಪ್ರಮೋಟ್ ಆಗೋದು, ಏನೋ ಒಂದು ಈ ಥರ ಆಗಿ ಜನಗಳು ಜಾಸ್ತಿ ಬರ್ತಾರೆ, ಹಾಗೆ ವ್ಯಾಪಾರ ಜಾಸ್ತಿ ಆಗುತ್ತೆ. ಇಂತಹ ಒಂದು ಚಿಕ್ಕ ಪುಟ್ಟ ಬದಲಾವಣೆಗಳಿಂದ ಇವರ ಜೀವನದಲ್ಲಿ ಸಾಕಷ್ಟು ಒಂದು ಇಂಪ್ರೂವ್ಮೆಂಟ್ ಅನ್ನೋದು ಆಗುತ್ತೆ ಅಂತ ಹೇಳ್ಬೋದು. ಇದು ನಿಮ್ಮ ಜೀವನದಲ್ಲಿ ಆಗುವಂತಹ ಒಂದು ದೊಡ್ಡ ಬದಲಾವಣೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಕೂಡ ವೃದ್ಧಿ ಆಗುತ್ತೆ. ಯಾಕಂದರೆ ಬದಲಾವಣೆಗಳು ಪಾಸಿಟಿವ್ ಇದ್ದಾಗ ಆರ್ಥಿಕ ಪರಿಸ್ಥಿತಿ ವೃದ್ಧಿ ಆಗಲೇಬೇಕು, ಅದು ಕೂಡ ನಿಮ್ಮ ಜೀವನದಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದಿರ್ ಒಂದು ನಂಬರ್ ಆಯ್ಕೆ ಮಾಡಿದವ್ರಿಗೆ ಇದೊಂದೇ, ಬೇರೆ ಏನಷ್ಟೊಂದು ಚೇಂಜಸ್ ಇರೋದಿಲ್ಲ. ವ್ಯಾಪಾರ ವ್ಯವಹಾರಗಳಾಗಲಿ ಅಥವಾ ನಿಮ್ಮ ಒಂದು ಕರಿಯರ್ ರಿಲೇಟೆಡ್ ಏನೇ ಒಂದು ವಿಷಯದಲ್ಲಾಗಲಿ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಒಂದು ಯೋಗ ಅನ್ನೋದು ಬರುತ್ತೆ ಅಂತ ಹೇಳ್ಬೋದು.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಇನ್ನು ಮುಂದಿನದಾಗಿ ನೀವು ನಂಬರ್ ಎರಡಲ್ಲಿ ಇರುವಂತಹ ಒಂದು ಹಾರ್ಟನ್ನು ನೀವು ಆಯ್ಕೆ ಮಾಡಿದರೆ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಏನಪ್ಪ ಅಂದರೆ ಒಂದು ನಿಮಗೂ ಅಷ್ಟೇ ಕರಿಯರ್ ರಿಲೇಟೆಡೇ ನಿಮಗೆ ಲಾಭ ಅನ್ನೋದು ಇರೋದು. ಅದು ನಿಮ್ಗೆ ಯಾವ ರೀತಿ ಬರುತ್ತೆ ಅಂದರೆ ನಿಮ್ಮ ಒಂದು ಕೊಲೀಗ್ಸಿಂದಾಗಲಿ ಅಥವಾ ನಿಮ್ಮ ಒಂದು ಹೈಯರ್ ಅಥಾರಿಟೀಸು, ಅಂದರೆ ನಿಮ್ಮ ಮೇಲೆ ಯಾರು ಮೇಲಧಿಕಾರಿಗಳಿರ್ತಾರಲ್ಲ ಅವರಿಂದ ನಿಮಗೆ ಸ್ವಲ್ಪ ಒಳ್ಳೆಯ ಒಂದು ಉನ್ನತಿ ಅನ್ನೋದು ಆಗೋಕ್ಕೆ ಆಗುವಂಥ ಚಾನ್ಸಸ್ಗಳು ತುಂಬ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಏನಾಗುತ್ತೆ ಅಂದರೆ ಕೆಲವೊಂದು ಸತಿ ನೀವು ಏನೋ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾನೆ ಇರ್ತೀರ, ವರ್ಷ ಪೂರ್ತಿ ನೀವು ಕಷ್ಟಪಡ್ತಿರ್ತೀರ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿರ್ತೀರ, ನಿಮಗೆ ಅದಕ್ಕೆ ಸಿಗಬೇಕಾದಂಥ ಒಂದು ಫಲಗಳು ಸಿಕ್ಕಿರೋದಿಲ್ಲ. ಯಾರೋ ಒಬ್ಬರು ರೆಕಮೆಂಡೇಷನ್ ಬೇಕಾಗಿರುತ್ತೆ, ಯಾರೋ ಒಬ್ಬರ ಒಂದು ಏನಂತಾರೆ ನಿಮ್ಮ ನೇಮ್ನ ಪುಷ್ ಮಾಡಬೇಕಾಗಿರುತ್ತೆ. ಇಂಥ ಒಂದು ಸಮಯದಲ್ಲಿ ನಿಮ್ಮ ಒಂದು ಮೇಲಧಿಕಾರಿಗಳಾಗಲಿ ಅಥವಾ ನಿಮ್ಮ ನಿಮ್ಮ ನೀವು ಈ ಥರ ಕೆಲಸ ಮಾಡೋದನ್ನ ನೋಡಿರ್ತಾರೆ ನಿಮ್ಮ ಕೊಲೀಗ್ಸ್ ಕೆಲವೊಬ್ಬರು, ಅಂದರೆ ನಿಮ್ಮ ನಿಮಗಿಂತ ಒಂದು ಹೈಯರ್ ಪೊಸಿಷನಲ್ಲಿ ಇರುವಂಥ ಒಂದು ವ್ಯಕ್ತಿಗಳು ಅದನ್ನು ನೋಡಿರ್ತಾರೆ. ಅವರು ಪ್ರಮೋಷನ್ ಇವರಿಗೆ ಕೊಡ್ಬೋದು ಅನ್ನೋ ಒಂದು ರೆಕಮೆಂಡೇಷನ್ ಮಾಡೋದಾಗಲಿ ಅಥವಾ ಬೇರೆಯವರೆಲ್ಲ ಒಂದು ಫೀಡ್ಬ್ಯಾಕ್ ಅನ್ನೋದು ಕೊಡೋದಾಗಲಿ, ಇವ್ರಿಗೆ ಪ್ರಮೋಷನ್ ಕೊಡಬೇಕು ಯಾಕಂದರೆ ಅವ್ರು ಕಷ್ಟಪಡ್ತಿದ್ದಾರೆ ಅನ್ನೋ ಒಂದು ವಿಷಯವಾಗಲಿ, ಈ ಥರ ಒಂದು ನಿಮ್ಮ ಒಂದು ಮೇಲಾಧಿಕಾರಿಗಳಿಂದ ನಿಮಗೆ ಸಹಾಯ ಆಗುತ್ತೆ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಪ್ರಮೋಷನ್ ಅನ್ನೋದಾಗ್ಬೋದು ಅಥವಾ ನಿಮ್ಮೊಂದು ಸ್ಯಾಲ್ರಿಯಲ್ಲಿ ಏನಾದರೂ ಇನ್ಕ್ರಿಮೆಂಟ್ ಅನ್ನೋದು ಆಗ್ಬೋದು. ಇಂತಹ ಸಾಕಷ್ಟು ಘಟನೆಗಳು ನಿಮ್ಮ ಒಂದು ಜೀವನದಲ್ಲಿ ಆಗುತ್ತೆ. ಅದು ನಿಮ್ಮ ಒಂದು ಕೊಲೀಗ್ಸಿಂದ, ನಿಮ್ಮ ಸಹ ನಿಮ್ಮ ಸಹಪಾಠಿಗಳಿಂದ ನಿಮಗೆ ಈ ಒಂದು ಲಾಭ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇದು ತುಂಬ ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ಈ ಒಂದು ಸಮಯದಲ್ಲಿ ನೀವೇನಾದರೂ ನಂಬರ್ ಎರಡನ್ನ ಆಯ್ಕೆ ಮಾಡಿದ್ದೀರಾ ಅಂದರೆ ನಿಮ್ಮ ಒಂದು ಕೊಲೀಗ್ಸ್ ಜೊತೆ, ಅಕ್ಕಪಕ್ಕ ಇರುವಂಥ ಒಂದು ಸಹಪಾಠಿಗಳ ಜೊತೆ ನೀವು ಸ್ವಲ್ಪ ಒಂದು ಒಳ್ಳೆಯ ವ್ಯವಹಾರವನ್ನು ವ್ಯವಹಾರವನ್ನು ಇಟ್ಕೊಳ್ಳಿ. ನೀವು ಯಾವುದೇ ರೀತಿಯ ಒಂದು ಚಿಕ್ಕ ಪುಟ್ಟ ಜಗಳಗಳಿದ್ದರೂ ಕೂಡ, ಚಿಕ್ಕ ಪುಟ್ಟ ಮನಸ್ತಾಪಗಳಿದ್ದರೂ ಕೂಡ ಅದನ್ನು ಸರಿ ಮಾಡಿಕೊಂಡು ಅವ್ರ ಹತ್ರ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಇರಿ. ಇದರಿಂದ ನಿಮಗೆ ಸಾಕಷ್ಟು ಒಳ್ಳೆ ಲಾಭಗಳು, ನಾನು ಹೇಳಿದಂಥ ಒಂದು ಕೆಲವೊಂದು ಲಾಭಗಳು ನಿಮಗೆ ಮುಂಬರುವಂಥ ದಿನಗಳಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ಆದಷ್ಟು ಅವ್ರ ಜೊತೆ ಒಂದು ಒಳ್ಳೆ ರೀತಿಯಲ್ಲಿ ಸಂಬಂಧವನ್ನು ಬೆಳೆಸ್ಕೊಳ್ಳಿ. ಇನ್ನು ಕೊನೆಯದಾಗಿ ನೀವು ನಂಬರ್ ಮೂರಲ್ಲಿ ಇರುವಂತಹ ಹಾರ್ಟನ್ನು ನೀವು ಆಯ್ಕೆ ಮಾಡಿದರೆ ವಿಶೇಷವಾಗಿ ಇವರ ಒಂದು ಜೀವನದಲ್ಲಿ ವಿಶೇಷವಾಗಿ ಇವರು ವಿದ್ಯಾರ್ಥಿಗಳಾಗಿದ್ದರೆ ಇವರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಈ ಒಂದು ಮೂರು ಆಯ್ಕೆ ಮಾಡಿದಂತಹ ಒಂದು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ನೀವೇನಾದರೂ ಏನಾದರೂ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಿದ್ದೀರಾ, ಏನಾದರೂ ಒಂದು ಏನಂತಾರೆ ಯಾವುದೋ ಒಂದು ಇಂಟರ್ವ್ಯೂ ಕ್ರ್ಯಾಕ್ ಮಾಡಬೇಕು ಅಂತಿದ್ದೀರಾ ಅಥವಾ ಯಾವುದೋ ಒಂದು ಇಂಟರ್ವ್ಯೂಗಳಿಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೂ ಕೂಡ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಲಾಭಗಳು ನಿಮಗೆ ಸಿಗುತ್ತೆ ಮುಂಬರುವಂಥ ದಿನಗಳಲ್ಲಿ. ಏನೋ ಒಂದು ತುಂಬ ಕಷ್ಟಪಡ್ತಿರ್ತೀರ, ಒಂದು ಇಂಟರ್ವ್ಯೂ ಕ್ರ್ಯಾಕ್ ಮಾಡೋಕ್ಕಾಗಲಿ, ಒಂದು ಎಕ್ಸಾಮ್ ಕ್ರ್ಯಾಕ್ ಮಾಡೋಕ್ಕಾಗಲಿ ತುಂಬ ಕಷ್ಟಪಡ್ತಿರ್ತೀರ ಕೆಲವೊಂದು ದಿನಗಳಲ್ಲಿ. ಆ ಒಂದು ಎಕ್ಸಾಮ್ ನಿಮಗೆ ಮುಂಬರುವಂಥ ದಿನಗಳಲ್ಲಿ ಅಥವಾ ಮುಂಬರುವಂಥ ಕೆಲವೊಂದು ತಿಂಗಳಲ್ಲಿ ನಿಮಗೆ ಈಸಿಯಾಗಿ ಕ್ರ್ಯಾಕ್ ಮಾಡುವಂಥ ಒಂದು ಸಾಧ್ಯತೆಗಳಿರ್ಬೋದು ಅಥವಾ ಈಸಿಯಾಗಿ ಅದನ್ನು ಕ್ಲಿಯರ್ ಮಾಡುವಂಥ ಒಂದು ಸಾಧ್ಯತೆಗಳಿರ್ಬೋದು. ಇಂತಹ ಸಾಕಷ್ಟು ಘಟನೆಗಳು ನಿಮ್ಮ ಜೀವನದಲ್ಲಿ ಮುಂಬರುವಂಥ ಒಂದು ದಿನಗಳಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಇದು ನಿಮಗೆ ತುಂಬ ಒಳ್ಳೆಯ ವಿಷಯ. ಹಾಗಂತ ಎಫರ್ಟ್ ಹಾಕಬೇಡಿ ಅಂತ ಹೇಳ್ತಿಲ್ಲ, ಎಫರ್ಟ್ ಖಂಡಿತ ನಿಮ್ಮ ಎಫರ್ಟ್ ಇದ್ದರೆ ಮಾತ್ರ ನಿಮಗೆ ಇದು ಇನ್ನಷ್ಟು ನಿಮಗೆ ಪವರ್ ಇರುತ್ತೆ. ಹಾಗಾಗಿ ನೀವೆಷ್ಟು ಎಫರ್ಟ್ ಹಾಕ್ತೀರಾ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಅದ್ರ ಜೊತೆಗೆ ನಿಮಗೆ ಲಕ್ಕು ಕೂಡ ಇದೆ, ನಿಮಗೆ ಬೇಕಾದಂತಹ ಅದೃಷ್ಟ ಕೂಡ ಇದೆ. ಅದು ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಮುಂಬರುವಂಥ ದಿನಗಳಲ್ಲಿ ನಿಮಗೆ ಸಾಕಷ್ಟು ಒಂದು ಎಕ್ಸಾಮ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು ಅಥವಾ ಏನಾದರೂ ಇದ್ದರೆ, ಈ ಒಂದು ರಿಲೇಟೆಡ್ ಏನಾದರೂ ಇದ್ದಿದ್ದರೆ ಅದೆಲ್ಲವೂ ಕೂಡ ನಿಮಗೆ ಕಡಿಮೆ ಆಗುತ್ತೆ. ನೀವು ಪ್ರಿಪ್ರೇಷನನ್ನು ಬಿಡಬೇಡಿ.
ಪ್ರಾಕ್ಟೀಸ್ ಮಾಡಿ ಮಾಡ್ತಾಯಿರಿ ಅಥವಾ ಒಳ್ಳೆ ರೀತಿಯಲ್ಲಿ ನೀವು ಓದ್ತಾ ಇರಿ. ಅದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಒಂದು ಚಾನ್ಸಸ್ ಇರುತ್ತೆ. ಅದನ್ನು ಬಿಟ್ಟು ವಿದ್ಯಾರ್ಥಿಗಳಿಗೆ ಬಿಟ್ಟು ಬೇರೆಯವ್ರಿಗೇನು ಅಂತ ಹೇಳ್ಬೋದು. ಬೇರೆಯವ್ರಿಗೆ ನಾರ್ಮಲಾಗಿ ಎಲ್ಲ ಕೆಲಸ ಮಾಡ್ತಿರೋರಿಗೆ ಅಥವಾ ನಾರ್ಮಲಾಗಿ ಏನೋ ಓದಲ್ಲ ಮುಗ್ದಿರೋರಿಗೆ ವಿಶೇಷವಾಗಿ ಈ ಒಂದು ಮುಂಬರುವಂಥ ಒಂದು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಗಳು ಅನ್ನೋದು ಆಗುತ್ತೆ. ಹೊಸ ಆಪರ್ಚುನಿಟೀಸು, ಏನೋ ಒಂದು ಆಪರ್ಚುನಿಟಿ ನಿಮಗೆ ಆಪರ್ಚುನಿಟಿಗೋಸ್ಕರ ಕಾಯ್ತಿರ್ತಾರೆ, ಏನೋ ಒಂದು ಅವಕಾಶ ಸಿಗಬೇಕು, ಏನಕ್ಕೋ ಒಂದು ಪ್ರಯತ್ನವನ್ನು ಪಡ್ತಿರ್ತೀರ ನೀವು. ಅಂತಹ ಒಂದು ಆಪರ್ಚುನಿಟಿ ಅನ್ನೋದು ನಿಮಗೆ ಓಪನ್ ಆಗುತ್ತೆ. ಯಾವುದೋ ಒಂದು ದಾರಿ ಕಾಣಿಸ್ತಿರಲ್ಲ ನಿಮಗೆ, ದಾರಿಗೋಸ್ಕರ ನೀವು ಕಾಯ್ತಾ ಇರ್ತೀರ, ಆ ಒಂದು ದಾರಿ ನಿಮಗೆ ವಿಶೇಷವಾಗಿ ನಿಮಗೆ ಕಾಣಿಸುತ್ತೆ ಅಂತ ಹೇಳ್ಬೋದು ಈ ಒಂದು ಬರುವಂಥ ದಿನಗಳಲ್ಲಿ. ಸೊ ಇದರಿಂದ ಸಾಕಷ್ಟು ಒಂದು ಒಳ್ಳೆಯ ಒಂದು ನಿಮ್ಮ ಒಂದು ಫ್ಯೂಚರಲ್ಲಿ ಬೇಕಾದಂಥ ಫ್ಯೂಚರ್ಗೆ ಬೇಕಾದಂಥ ಒಂದು ವಿಷಯಗಳು ನಿಮಗೆ ಈ ಒಂದು ಕೆಲವೊಂದು ದಿನಗಳಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಏನೋ ಒಂದು ಚಾನ್ಸ್ ಸಿಕ್ತು, ಏನೋ ಒಂದು ಆಪರ್ಚುನಿಟಿ ಸಿಕ್ತು ಅಂದರೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋದನ್ನ ನೀವು ಮರಿಬೇಡಿ. ಸೊ ಇದರಿಂದ ಇದೊಂದು ನಾನು ನಿಮಗೆ ಹೇಳಬಲ್ಲೆ. ಸೊ ಇದಿಷ್ಟು ಮೂರು ನಂಬರ್ಗಳ ನಂಬರ್ಗಳ ಬಗ್ಗೆ ಆಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ನೋಡಿರೋರಿಗೆಲ್ಲ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅಕ್ಕಪಕ್ಕ ಇರುವಂಥ ಒಂದು ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ವಾಟ್ಸಪ್ ಗ್ರೂಪಲ್ಲಾಗಲಿ ಅಥವಾ ವಾಟ್ಸಪ್ಪಲ್ಲಾಗಲಿ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಇದರಿಂದ ಇನ್ನಷ್ಟು ಜನರಿಗೆ ಅವರ ಒಂದು ಮುಂಬರುವಂಥ ದಿನಗಳಲ್ಲಿ ಯಾವ ರೀತಿಯಾದಂಥ ಒಂದು ಬದಲಾವಣೆಗಳು ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡ್ಕೊಳ್ಳಿ. ಇನ್ನು ಮೂರು ನಂಬರ್ಗಳ ಬಗ್ಗೆ ಹೇಳಿದ್ದೀನಿ. ಸೊ ಹಾಗೆ ನೀವು ಕಮೆಂಟ್ ಕೂಡ ಮಾಡಿ, ನಿಮ್ಮ ಒಂದು ಇಷ್ಟ ದೇವರು ಯಾವುದು ಅಥವಾ ಇಷ್ಟ ದೇವರಿಂದ ನಿಮಗೆ ಏನು ಒಂದು ಬಯಕೆ ಇದೆ ಮುಂಬರುವಂಥ ದಿನಗಳಲ್ಲಿ ಅದನ್ನು ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಆದಷ್ಟು ನಿಮ್ಮ ನಿಮಗೆ ಯಾವ ರೀತಿ ಇದು ನಾನು ಹೇಳಿದಂಥ ಒಂದು ವಿಷಯಗಳು ಯಾವ ರೀತಿ ಅನ್ನಿಸ್ತು ಅದನ್ನು ಕೂಡ ನಮಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಿಮಗೆ ತಪ್ಪು ಅನ್ನಿಸ್ತು ಅಥವಾ ಸರಿ ಅನ್ನಿಸ್ತು ಏನೇ ಅನಿಸಿದ್ರು ಕೂಡ ಕಮೆಂಟ್ ಮಾಡಿ. ನಿಮ್ಗೇನು ಫೀಡ್ಬ್ಯಾಕ್ ಅನ್ಸಿರುತ್ತೆ ಅದನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಜಾತಕ ಕೂಡ ನಾನು ಮಾಡ್ಕೊಡ್ತಿದ್ದೀನಿ ಇವಾಗ. ನಿಮ್ಗೆ ಗೊತ್ತಿರ್ಬೋದು, ತುಂಬ ಜನ ಮಾಡಿಸ್ಕೊಂಡಿದ್ದಾರೆ. ನೂರಕ್ಕಿಂತ ಹೆಚ್ಚು ಜನ ಜಾತಕವನ್ನು ಮಾಡಿಸ್ಕೊಂಡಿದ್ದಾರೆ. ಕೇವಲ ಮುನ್ನೂರು ರೂಪಾಯಿ ಕೊಟ್ಬಿಟ್ಟು, ಮುನ್ನೂರು ರೂಪಾಯಿ ಅಂತ ನಾವು ಹೇಳೋಕ್ಕಾಗಲ್ಲ, ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಯನ್ನು ಕೊಟ್ಟು ತುಂಬ ಜನ ಮಾಡಿಸ್ಕೊಂಡಿದ್ದಾರೆ. ನೀವು ಕೂಡ ಮಾಡಿಸ್ಕೊಳ್ಳಿ, ಯಾಕಂದರೆ ನಮ್ಮ ಜೀವನಕ್ಕೆ ಜಾತಕ ಅನ್ನೋದು ತುಂಬ ಮುಖ್ಯ. ಜಾತಕ ಅನ್ನೋದು ಎಲ್ಲಕ್ಕೂ ಕೂಡ ಬೇಕಾಗುತ್ತೆ. ಜಾತಕದಲ್ಲಿ ಸಾಕಷ್ಟು ವಿಷಯಗಳಿರುತ್ತೆ, ನಮ್ಮ ಜೀವನದಲ್ಲಿ ಏನೇನು ನಡೆಯುತ್ತೆ ಮುಂದೆ, ಹಾಗೆ ಏನಾದರೂ ಒಂದು ದೋಷಗಳಿದ್ದರೆ ಅವೆಲ್ಲ ನಮಗೆ ಕಾಣಿಸೋದೇ ಜಾತಕದಲ್ಲಿ. ಸೊ ಹಾಗಾಗಿ ಜಾತಕವನ್ನು ಖಂಡಿತ ಮಾಡಿಸ್ಕೊಳ್ಳಿ. ಕೆಳಗಡೆ ಕೆಳಗಡೆ ಒಂದು ಲಿಂಕ್ ಇರುತ್ತೆ, ಸುಮ್ಮನೆ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಮೆಸೇಜಲ್ಲಿ ನಿಮ್ಮ ಡೀಟೇಲ್ಸ್ ಕೊಟ್ಟರೆ ನಾವು ಡೈರೆಕ್ಟಾಗಿ ಯಾವ ರೀತಿ ನಿಮಗೆ ಪಿ ಡಿ ಎಫನ್ನು ನೀವು ನಾವು ಕಳಿಸ್ಕೊಡ್ತೀವಿ. ನೀವು ಹಣವನ್ನು ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಸಾಕು, ನಿಮಗೆ ಪಿ ಡಿ ಎಫ್ ಅನ್ನೋದು ನಿಮಗೆ ಎರಡು ಮೂರು ದಿನದಲ್ಲಿ ನಿಮಗೆ ಬಂದ್ಬಿಡುತ್ತೆ. ಸೊ ಅದೊಂದು ಈಸಿಯಾದಂಥ ಒಂದು ಮೆಥಡ್ ಅಂತಲೇ ಹೇಳ್ಬೋದು. ನೀವು ಅದೇ ಪಿ ಡಿ ಎಫ್ನ ಹೋಗಿ ಜೆರಾಕ್ಸ್ ಮಾಡಿಸ್ಕೊಂಡು ನೀವು ನೋಡ್ಕೊಬೋದು, ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಜೀವನ ಪೂರ್ತಿ ಅದನ್ನು ಯೂಸ್ ಮಾಡ್ಕೊಬೋದು. ಸೊ ಇದೊಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಹಾಗಾಗಿ ಜಾತಕವನ್ನು ಮಾಡಿಸ್ಕೊಳ್ಳಿ ಆದಷ್ಟು. ನಿಮ್ಮ ಮಕ್ಕಳಿಗಾಗಲಿ ನಿಮ್ಮ ಫ್ಯಾಮಿಲಿಯವ್ರಿಗಾಗಲಿ ಯಾರಿಗಾರು ಜಾತಕವನ್ನು ಮಾಡಿಸ್ಕೊಳ್ಳಿ. ಧನ್ಯವಾದಗಳು.